ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. STS DKಶಿಗೆ ಆಪ್ತ, ಆದರೂ ಬಿಡಲಿಲ್ಲ. ಏನಿದು? ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ, ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಡಿಕೆ ಶಿವಕುಮಾರ್ ಅವರಿಗೆ ಆಪ್ತ ನಿಜ, ಆದರೂ ಬಿಡಲಿಲ್ಲ. ಏನು, ಆಪ್ತರಾದ ತಕ್ಷಣ ಬಿಟ್ಟು ಬಿಡಬೇಕಿತ್ತಾ, ಅಥವಾ ಮಾತನಾಡಿದ ತಪ್ಪ, ಹೇಳಿದ ತಪ್ಪ, ನಡ್ಕೊಂಡಿದ್ದ ತಪ್ಪ ಅನ್ನುವಂಥ ವ್ಯಾಖ್ಯಾನಗಳು ಜಾಸ್ತಿ ಆಗಬಹುದು. ಆರಂಭದಿಂದಲೂ ಕೂಡ ನನ್ನ ರಾಜಕೀಯದ ಗುರು ಡಿಕೆ ಶಿವಕುಮಾರ್ ಅಂತಲೇ ಹೇಳ್ಕೊಂಡು ಬಂದಂಥವ್ರು ಎಸ್ ಟಿ ಸೋಮಶೇಖರ್ ಅವರು. ಮಧ್ಯಭಾಗದೊಳಗೆ ಮಾತ್ರ DKಶಿ ಅವರನ್ನು ಬಿಟ್ಟು BJPಗೆ ಬೆಂಬಲಿಸಿ BJPಗೆ ಸೇರ್ಪಡೆಯಾಗಿ ಮತ್ತೆ ಗೆದ್ದು ಸಚಿವರಾದರು ಅನ್ನೋದನ್ನು ಹೊರತುಪಡಿಸಿದ್ರೆ, ದೈಹಿಕವಾಗಿ ಒಂದು ರೀತಿಯೊಳಗೆ ಇಬ್ಬರು ದೂರ ದೂರ ಇದ್ದರೂ ಕೂಡ ಮಾನಸಿಕವಾಗಿ ಅತ್ಯಂತ ಆಪ್ತರಾಗಿದ್ದು ನಿಜ. ಆದರೆ ಈಗೇನಾಗಿದೆ, ಆ ಆಪ್ತತೆ ಇನ್ನೂ ಮುಂದುವರೆದಿದೆ. ಅದರಲ್ಲೂ ಮತ್ತೆ ಈಗ ಕಾಂಗ್ರೆಸ್ಸಿಗೆ ಒಂದು ಅರ್ಥದೊಳಗೆ ಸೇರಿದ್ದಾರೆ, ಸೇರಿಲ್ಲ ಅನ್ನುವ ಚರ್ಚೆಗಳ ಮಧ್ಯದಲ್ಲಿ ಕೂಡ ಡಿಕೆ ಶಿವಕುಮಾರ್ ಅವರ ಜೊತೆ ಅತ್ಯಂತ ಆಪ್ತರಾಗಿರ್ತಕ್ಕಂಥವ್ರು ಎಸ್ ಟಿ ಸೋಮಶೇಖರ್ ಅವರು. ಆದರೂ ಸೋಮಶೇಖರ್ ಬಿಡಲಿಲ್ಲ. ಏನು ಮಾಡಿದ್ರು ಸೋಮಶೇಖರ್ ಡಿಕೆ ಶಿವಕುಮಾರ್ ಅವರಿಗೆ ಅಂತ ಅಚ್ಚರಿಯಾಗ್ಬೋದೇನೋ. ಒಬ್ಬ ಜನಪ್ರತಿನಿಧಿಯಾಗಿ ಮೊದಲ ಆದ್ಯತೆ ಆ ಕ್ಷೇತ್ರದ ಜನರಿಗೆ ಕೊಡಲೇಬೇಕು. ಕ್ಷೇತ್ರದಿಂದ ಗೆದ್ದು ಬಂದ ಆದ ಮೇಲೆ ಕ್ಷೇತ್ರದ ಜನರ ಹಿತ ಕಾಯುವಂತಹ, ಹಿತ ಕಾಪಾಡುವಂತಹ ಹೊಣೆಗಾರಿಕೆ ಶಾಸಕನಿಗೆ ಇರುತ್ತೆ. ಅಲ್ಲಿ ಪಕ್ಷ, ಜಾತಿ, ಮತ, ಆಪ್ತರು, ನಿಷ್ಠರು, ಬಂಟರು ಇದ್ಯಾವುದೂ ಇಲ್ಲ. ಕೇವಲ ಅಲ್ಲಿಯ ಜನ, ಅಲ್ಲಿಯ ಮತದಾರರ ಚಿಂತನೆ ಮಾತ್ರ ಇರಬೇಕು. ಆ ಕೆಲಸವನ್ನು ಎಸ್ ಟಿ ಸೋಮಶೇಖರ್ ಚಾಚು ತಪ್ಪದೆ ಮಾಡಿದ್ದಾರೆ. ವಿಧಾನಸಭೆಯ ಅಧಿವೇಶನದೊಳಗೆ ಸಾಕಷ್ಟು ಬಾರಿ ಮಾತನಾಡಿದಂಥ ಎಸ್ ಟಿ ಸೋಮಶೇಖರ್ ಅವರು ಬಹುಮುಖ್ಯವಾಗಿ ಕೆಂಪೇಗೌಡ ಬಡಾವಣೆಗೆ ಸಂಬಂಧಪಟ್ಟ ಹಾಗೆ ಕೆಂಪೇಗೌಡ ಬಡಾವಣೆಯ ವಿಸ್ತರಿತ ಬಡಾವಣೆಗೆ ಭೂಸ್ವಾಧೀನ ಕುರಿತಂತೆ ಸಾಕಷ್ಟು ಚರ್ಚೆಯನ್ನು ಮಾಡಿದ್ದಾರೆ. ಡಿಕೆ ಶಿವಕುಮಾರ್ ಅವರ ಚಿಂತನೆ ಅಂತ ಎಲ್ಲರಿಗೂ ಗೊತ್ತಿದ್ದರೂ ಕೂಡ, ಡಿಕೆ ಶಿವಕುಮಾರ್ ಅವರಿಗೆ ಆಪ್ತರಾಗಿದ್ದರೂ ಕೂಡ ಎಸ್ ಟಿ ಸೋಮಶೇಖರ್ ಅವರು ಕೆಂಪೇಗೌಡ ಬಡಾವಣೆಯ ವಿಸ್ತರಿತ ಬಡಾವಣೆಗೆ ಭೂಸ್ವಾಧೀನ ಮಾಡಿಕೊಳ್ಳುತ್ತಿರುವುದರ ಕುರಿತಂತೆ ಈ ಹಿಂದೆ ಕೆಂಪೇಗೌಡ ಬಡಾವಣೆಗೆ ಎಷ್ಟು ಎಕರೆ ಜಮೀನನ್ನು ಭೂಸ್ವಾಧೀನ ಮಾಡಿಕೊಳ್ಳಲಾಗಿತ್ತು, ನ್ಯಾಯಾಲಯದಲ್ಲಿ ಎಷ್ಟು ಎಕರೆ ಇದೆ, ಉಳಿದ ಎಷ್ಟು ಎಕರೆಯನ್ನು ಸ್ವಾಧೀನದಿಂದ ಕೈ ಬಿಡಲಾಗಿತ್ತು, ಮತ್ತೆ ಈಗ ತೆಗೆದುಕೊಳ್ಳುತ್ತಿರುವುದು ಸರಿಯೇ ಎನ್ನುವಂಥ ಪ್ರಶ್ನೆಯನ್ನು ಕೇಳುವುದರ ಮೂಲಕವಾಗಿ ನಾನು ಕ್ಷೇತ್ರದ ಜನತೆಯ ಪರವಾಗಿದ್ದೇನೆ, ಮತದಾರನ ಪರವಾಗಿದ್ದೇನೆ, ರೈತರ ಪರವಾಗಿದ್ದೇನೆ ಅಂಥೇಳಿ ಸಾದೃಶ್ಯಗೊಳಿಸಿದ್ದಾರೆ. ಹಾಗಾಗಿಯೇ ನಾನು ಹೇಳಿದ್ದು STS DKಶಿಗೆ ಆಪ್ತ ಆದರೂ ಬಿಡಲಿಲ್ಲ. ಏನು ಈ ವಿಚಾರನ?
ಅಧ್ಯಕ್ಷರೇ, ಇದರಲ್ಲಿ ನನ್ನ ಕ್ಷೇತ್ರದಲ್ಲಿ ಸುಮಾರು 7-8 ಕೆರೆಗಳು, ದೊಡ್ಡ ದೊಡ್ಡ ಕೆರೆಗಳಿದೆ ಸನ್ಮಾನ್ಯ ಅಧ್ಯಕ್ಷರೇ.
ಇವತ್ತಾ
ಅದರಲ್ಲಿ ಏರೋಹಳ್ಳಿ ಕೆರೆ ಬಹಳ ಕಲುಷಿತ ಆಗಿದೆ.
I will try.
ಹೋದ ಅಸೆಂಬ್ಲಿಲಿ ಕ್ವಶನ್ ಕೇಳಿದ್ದೆ ಸನ್ಮಾನ್ಯ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಅದನ್ನು ಸರಿಪಡಿಸ್ತೀನಿ ಅಂತಕ್ಕಂಥದ್ದು ಹೇಳಿದ್ರು. ಸಾವಿರಾರು ಜನ ಅದರಲ್ಲಿ ವಾಕ್ ಮಾಡ್ತಕ್ಕಂಥ ಅವ್ರಿಗೆ ಈಗಲೂ ವಾಕ್ ಮಾಡಕ್ಕಂತ ಆಗ್ತಾ ಇಲ್ಲ.
Secretary ಕೊಡಿ, ಸೆಕ್ರೆಟರಿ ಮಾತಾಡಿ.
ಎಲ್ಲ ಕಲುಷಿತ ನೀರು ಆ ಕೆರೆಗೆ ಬರ್ತಾ ಇದೆ. ಅದಕ್ಕೆ ಸರಿಪಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಉಪಮುಖ್ಯಮಂತ್ರಿಗಳಿಗೆ ನಾನು ಕೈ ಮುಗಿದು ಮನವಿ ಮಾಡ್ತಾ ಇದ್ದೇನೆ.
ಓಕೆ,
ಸಾವಿರಾರು ಜನ ವಾಕ್ ಮಾಡ್ತಕ್ಕಂಥದ್ದು ಆಗ್ತಾ ಇಲ್ಲ. ಅದೇ ತರ ಗಾಂಧಿನಗರ ಕೆರೆ ಇರ್ಬೋದು, ಕೊಡಿಗೆಹಳ್ಳಿ ಕೆರೆ ಇರ್ಬೋದು, ಅಂದ್ರಹಳ್ಳಿ ಕೆರೆ ಇರ್ಬೋದು ಸನ್ಮಾನ್ಯ ಅಧ್ಯಕ್ಷರೇ, ಎಲ್ಲ ಕೆರೆಗಳು ಕಲುಷಿತ ಆಗಿದೆ. ಉಪಮುಖ್ಯಮಂತ್ರಿಗಳು ಬೇಕಾದಷ್ಟು ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ, ಮೇಜರ್ ರೋಡ್ ಬಿಡುಗಡೆ ಮಾಡ್ತಿದ್ದಾರೆ, ರಾಜಕಾಲುವೆ ಬಿಡುಗಡೆ ಮಾಡ್ತಿದ್ದಾರೆ. ಆದ್ರೆ ಕೆರೆಗಳಿಗೆ ಕಲುಷಿತ ನೀರು ಹೋಗ್ತಕ್ಕಂಥದಕ್ಕೆ ಹಣ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದನ್ನು ತಮ್ಮ ಮುಖಾಂತರ ಕೇಳ್ತಾ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ. ನನ್ನ ಕ್ಷೇತ್ರದಲ್ಲಿ 5 ಕಸದ ಘಟಕಗಳಿದೆ ಸನ್ಮಾನ್ಯ ಅಧ್ಯಕ್ಷರೇ.
ಎಲ್ಲಿದೆ ಸೆಕ್ರೆಟರಿ?
ಉಪಮುಖ್ಯಮಂತ್ರಿಗಳು ಕಾರ್ಪೊರೇಷನ್ ಬಜೆಟ್ ನಲ್ಲೂ ಕೂಡ ಘೋಷಣೆ ಮಾಡಿದ್ದಾರೆ, ಮುಖ್ಯಮಂತ್ರಿಗಳು ಅವರ ಬಜೆಟ್ ನಲ್ಲೂ ಕೂಡ ಘೋಷಣೆ ಮಾಡಿದ್ದಾರೆ. 5 ಘಟಕ ಬೆಂಗಳೂರಲ್ಲಿ ಇರ್ತಕ್ಕಂಥ ಕಸದ ಘಟಕಗಳನ್ನ ಬೆಂಗಳೂರಿನ ಹೊರಗಡೆ ಶಿಫ್ಟ್ ಮಾಡ್ತೀವಿ ಅಂತಕ್ಕಂಥದ್ದು ಸನ್ಮಾನ್ಯ ಅಧ್ಯಕ್ಷರೇ. ಆದ್ರೆ ಒಂದು ವರ್ಷ ಆದ್ರೂ ಕೂಡ ಈ 5 ಕಸದ ಘಟಕಗಳು ಹೊರಗಡೆ ಶಿಫ್ಟ್ ಆಗ್ತಾ ಇಲ್ಲ. ಬಹಳ ಕ್ಷೇತ್ರಕ್ಕೆ ತೊಂದರೆ ಆಗ್ತಿದೆ ಸನ್ಮಾನ್ಯ ಅಧ್ಯಕ್ಷರೇ. ಮೂರನೇದು, ನನ್ನ ಕ್ಷೇತ್ರದಲ್ಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದು ಭೂಮಿ ಪೂಜೆಯನ್ನ ಮಾಡಿದ್ರು ವಿಷ್ಣುವರ್ಧನ್ ಸಮಾಧಿಗೆ ಸನ್ಮಾನ್ಯ ಅಧ್ಯಕ್ಷರೇ. ಅದು ಬಾಲಕೃಷ್ಣ ನಟರಿಗೆ ಅವರಿಗೆ 10 ಎಕರೆ ಜಮೀನನ್ನ ಕೊಟ್ಟಿರ್ತಕ್ಕಂಥದ್ದು. ಯಾರಿಗೂ ಹೇಳದೆ ನೈಟ್ ನೈಟು ಆ ವಿಷ್ಣುವರ್ಧನ್ ಸಮಾಧಿನ ನೆಲಸಮ ಮಾಡಿರ್ತಕ್ಕಂಥದ್ದು, ವಿಷ್ಣು ಅಭಿಮಾನಿಗಳು ಸ್ಟ್ರೈಕ್ ಮಾಡ್ತಕ್ಕಂಥದ್ದು, ಮತ್ತೊಂದು ಎಲ್ಲ ಮಾಡ್ತಾ ಇರ್ತಕ್ಕಂಥದ್ದು. ಆ ಜಮೀನು ಬಾಲಕೃಷ್ಣ ಅವ್ರಿಗೆ ಕೊಟ್ಟಂತ ಜಮೀನು, ಆ ಜಮೀನಲ್ಲೇ ವಿಷ್ಣುವರ್ಧನ ಸಮಾಧಿ ಕೂಡ ಇತ್ತು. ಅದಲ್ಲೆಲ್ಲ ಒಂದು 30-40 ಜಾಗವನ್ನ ಅದನ್ನ ಕೊಟ್ಟು ಅದರಲ್ಲಿ ಮಾಡ್ತಕ್ಕಂಥದ್ದನ್ನ ಮಾಡದೆ ಹೋದ್ರು ನೈಟ್ ನೈಟು ಯಾರಿಗೂ ಗೊತ್ತಿಲ್ಲದಂಗೆ ಅದನ್ನ ನೆಲಸಮ ಮಾಡ್ತಕ್ಕಂಥದ್ದು ನನ್ನ ಕ್ಷೇತ್ರದಲ್ಲೇ.
ಓಕೆ,
ಇನ್ನೊಂದು, ನಮ್ಮ ಕ್ಷೇತ್ರದಲ್ಲಿ ಕೆಂಪೇಗೌಡ ಬಡಾವಣೆ ಸನ್ಮಾನ್ಯ ಅಧ್ಯಕ್ಷರೇ, 4040 ಎಕರೆಯನ್ನ ನೋಟಿಫಿಕೇಶನ್ ಮಾಡಿದ್ದಾರೆ. ಅದರಲ್ಲಿ 2020 ಎಕರೆ ಮಾತ್ರ ಲೇಔಟ್ ಮಾಡಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. 1200 ಎಕರೆ ಡಿನೋಟಿಫಿಕೇಶನ್ ಮಾಡಿದ್ದಾರೆ. ಇನ್ನು 1000 ಎಕರೆ ಕೋರ್ಟಲ್ಲಿದೆ ಸನ್ಮಾನ್ಯ ಅಧ್ಯಕ್ಷರೇ. ಈಗಿರ್ತಕ್ಕಂಥ 2000 ಎಕರೆ ಯಾರು ಭೂಮಿ ಕಳ್ಕೊಂಡಿದ್ದಾರೆ ಅವರಿಗೆ 40 ಅನುಪಾತದಲ್ಲಿ ನಿವೇಶನ ಇನ್ನೂ ಕೊಡಲಿಲ್ಲ. ಎಲ್ಲ ರೈತರು ಬಿಡಿಎಗೆ ಅಲದು ಅಲದು ಚಪ್ಪಲಿ ಸಮದೋಗಿದೆ ಸನ್ಮಾನ್ಯ ಅಧ್ಯಕ್ಷರೇ. ಇವಾಗ ಸುಮಾರು 9,500 ಎಕರೆಯನ್ನ ಬಿಡಿಎ ಕೆಂಪೇಗೌಡ ಮುಂದುವರೆದ ಬಡಾವಣೆ ಅಂತೇಳಿ ಎಲ್ಲ ಸಣ್ಣ ಸಣ್ಣ ರೈತರಿದ್ದಾರೆ, ಅರ್ಧ ಎಕರೆ ಮುಕ್ಕಾಲು ಎಕರೆ ಈ ತರದವ್ರನ್ನ 9,500 ಎಕರೆನ ನೋಟಿಫಿಕೇಶನ್ ಮಾಡಲಿಕ್ಕೆ ಹೊರಟಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ.
12 ವರ್ಷ 14 ವರ್ಷ ಆದಂತ ಕೆಂಪೇಗೌಡ ಬಡಾವಣೆನ ಇವರು ಬಡಾವಣೆ ಮಾಡಕ್ಕಾಗ್ತಾ ಇಲ್ಲ, ಮೂಲ ಸೌಕರ್ಯ ಒದಗಿಸಕ್ಕಾಗ್ತಾ ಇಲ್ಲ, ಕಾವೇರಿ ನೀರು ಮಾಡಕ್ಕಾಗ್ತಾ ಇಲ್ಲ, UGD ಮಾಡಕ್ಕಾಗ್ತಾ ಇಲ್ಲ, ರೋಡ್ ಮಾಡಕ್ಕಾಗ್ತಾ ಇಲ್ಲ. ಇದು ಮಾಡದೇ ಇದ್ರು ಕೂಡ 9.5 ಒಂದು 3-4 ನಿಮಿಷ ಸನ್ಮಾನ್ಯ ಅಧ್ಯಕ್ಷರೇ, ಇದುವರೆಗೂ ಆಯ್ತು.
ಓಕೆ ಸೋಮಶೇಖರ್, ಬೇಗ ಬೇಗ ಫಾಸ್ಟ್ ಮುಗಿಸಿ.
9,500 ಎಕರೆಯನ್ನ ನೋಟಿಫಿಕೇಶನ್ ಮಾಡ್ತಾ ಇದ್ದಾರೆ. ಸುತ್ತಮುತ್ತಲಿನ ರೈತರು ಅರ್ಧ ಎಕರೆ 10 ಗುಂಟೆ 20 ಗುಂಟೆ ಕಳವಳ ಆಗಿದ್ದಾರೆ. ಯಾವ ಕಾರಣಕ್ಕೂ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ, ಈ ಭಾಗದ ಸೇವಕನಾಗಿ 9.5 ಎಕರೆ ನೋಟಿಫಿಕೇಶನ್ ಏನ್ ಮಾಡಿದ್ದೀರಿ, ಯಾವ ಕಾರಣಕ್ಕೂ ಮಾಡಬೇಡಿ. ಈಗ ಯಾವುದು 4,000 ಎಕರೆ ನೋಟಿಫಿಕೇಶನ್ ಮಾಡಿ 2,000 ಎಕರೆ ಕೋರ್ಟಲ್ಲಿದೆ, ಆ ಕೋರ್ಟಲ್ಲಿ ಇರತಕ್ಕಂಥದ್ದನ್ನ ಬಿಡುಗಡೆ ಮಾಡಿಸಿ ಅದರಲ್ಲಿ ಬಡಾವಣೆ ಮಾಡಿ ನಿವೇಶನ. ಮತ್ತು ಮಂತ್ರಿಗಳು ಯಾರು ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಆಯ್ತು, ಅದು ಮತ್ತೆ ನೋಡಿ, ಬಿಲ್ ಬಗ್ಗೆ ಮಾತಾಡಿ ಈಗ.
ಹೋದ್ ಸಾರಿ
ಬಿಲ್ ಬಗ್ಗೆ
ಇದ್ರ ಬಗ್ಗೆನೇ ಸುಳ್ಳು ನಾನು ಮಾತನಾಡಿದ್ದೆ. ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಅದಕ್ಕೆ ಆನ್ಸರ್ ಕೊಟ್ಟಿದ್ರು. ಅದಾದ್ಮೇಲೆ ಗಣಿಗಾರಿಕೆಗೆ ಬಂದು ಎಲ್ಲ ತನಿಖೆ ಮಾಡ್ತೀವಿ, ಸರಿಪಡಿಸ್ತೀವಿ ಅಂತ ಹೇಳಿದ್ರು ಸನ್ಮಾನ್ಯ ಅಧ್ಯಕ್ಷರೇ. ಇದುವರೆಗೂ ಕೂಡ ಯಾವುದು ಕೂಡ ಆಗ್ಲಿಲ್ಲ. ಅದಕ್ಕೆ ಗಣಿ ಮಂತ್ರಿನೂ ಇವತ್ತು ಅವರೇ ಸಬ್ಮಿಟ್ ಮಾಡ್ಬೇಕಾಯ್ತು.
ಓಕೆ
ಇಂಥ ಇಂಪಾರ್ಟೆಂಟ್ ಕಾನೂನು ಅಮೆಂಡ್ಮೆಂಟ್ ಮಾಡುವಾಗ ಗಣಿಗಾರಿಕೆ ಮಂತ್ರಿಗಳೇ ಇಲ್ಲ ಅಂತಂದ್ರೆ ಏನ್ ಕೇರ್ಲೆಸ್ ಏನಿದು?
ಓಕೆ ಆಯ್ತು.
ಈಗ ನನ್ನ ಕ್ಷೇತ್ರದಲ್ಲಿ ಹತ್ತಾರು ಗಣಿ ನಡೀತಾ ಇದೆ, ಹಗಲು ದರೋಡೆ ನಡೀತಾ ಇದೆ. ರಾತ್ರಿ 10 ಗಂಟೆಗೆ ಡೈನಮೈಟ್ ಇದ್ರದ್ದೇ ಬಿಲ್ಲಿಂದ ಸಮಯ ಇದಕ್ಕೇನೀಗ ರಿಕವರಿ ಮಾಡ್ತೀನಿ, ಎನ್ಕ್ವೈರಿ ಮಾಡ್ತೀನಿ, ಕಮಿಷನರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಇವೆಲ್ಲ ಬೋಗಸ್ ಇದು.
ಅಲ್ಲ ಸೋಮಶೇಖರ್, ಈ ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ. ಓಕೆ,
ಈಗಿರ್ತಕ್ಕಂಥ ಕಾನೂನಲ್ಲಿ ಏನು ಮಾಡಕ್ ಆಗ್ತಾ ಇಲ್ಲ ಇವರು. ನನ್ನ ಕಾನ್ಸ್ಟಿಟ್ಯೂಯೆನ್ಸಿಲೇ ರಾತ್ರಿ 10 ಗಂಟೆಗೆ ಡೈನಮೈಟ್ ಇಡ್ತಾರೆ ಬೆಳಗ್ಗೆ.
ಈಗ ಏನ್ ಕರೆಕ್ಷನ್ ಮಾಡ್ಬೇಕು ಇದಕ್ಕೆ?
ಹೌದು ಸನ್ಮಾನ್ಯ ಅಧ್ಯಕ್ಷರೇ, ಹಗಲು ದರೋಡೆ ನಡೀತಾ ಇದೆ ನನ್ನ ಕ್ಷೇತ್ರದಲ್ಲಿ.
ಈ ಬಿಲ್ಲಲ್ಲಿ ಏನು?
ರಾಯಲ್ಟಿ ಕಟ್ತಾ ಇಲ್ಲ, ಅದನ್ನ ಯಾರು ವಸೂಲ್ ಮಾಡ್ತಾ ಇಲ್ಲ. ಅದನ್ನ ಕಳೆದ ಅಸೆಂಬ್ಲಿಲೂ ಕೂಡ ನಾನು ಡೀಟೇಲ್ಸ್ ಗೆ ಮಾತನಾಡಿದ್ದೇನೆ, ತನಿಖೆ ಮಾಡಿಸ್ತೀನಿ ಅಂತಂದು ಯಾವುದು ಕೂಡ ತನಿಖೆ ಆಗ್ಲಿಲ್ಲ.
ಓಕೆ.
ಈಗ ಇದನ್ನೆಲ್ಲ ಮಾಡ್ಬೇಕಾದ್ರೆ ಒಂದು ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ತೀವಿ ಅಂತ ಈ ಪರ್ಮಿಷನ್ ಕೇಳ್ತಿದ್ದಾರೆ. ಅದಕ್ಕೆ ಎಲ್ಲರ ಏನೆಲ್ಲ ಹಗಲು ದರೋಡೆ ಆಗ್ತಿದೆ ಅದನ್ನ ಫಸ್ಟ್ ರಿಕವರಿ ಮಾಡಿಸಿ. ಉಸ್ತುವಾರಿ ಸಚಿವರು ಏನೆಲ್ಲ ವಿರೋಧ ಪಕ್ಷದವರು, ಆಡಳಿತ ಪಕ್ಷದ MLAಗಳು ಮಾತನಾಡಿದ್ದಾರೆ, ಅದಕ್ಕೆಲ್ಲ ಸರಿಯಾದ ಉತ್ತರವನ್ನ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ. ನಮ್ಮ ಕ್ಷೇತ್ರದಲ್ಲಿ ಮೇಜರ್ ರೋಡ್ಗೆ ಏನು ತೊಂದರೆ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ವೈಟ್ ಟಾಪಿಂಗಿಗೆ ತೊಂದರೆ ಇಲ್ಲ. ತೊಂದರೆ ಇರ್ತಕ್ಕಂಥದ್ದು ವಾರ್ಡ್ ರೋಡ್ ಒಳಗೆ ತೊಂದರೆ ಇರ್ತಕ್ಕಂಥದ್ದು ಸನ್ಮಾನ್ಯ ಅಧ್ಯಕ್ಷರೇ. ರಾಜಕಾಲುವೆಗೆ ಹಣ ಬಿಡುಗಡೆ ಮಾಡ್ತಾರೆ, ಮೇಜರ್ ರೋಡ್ಗೆ ಹಣ ಬಿಡುಗಡೆ ಮಾಡ್ತಾರೆ, ವೈಟ್ ಟಾಪಿಂಗಿಗೆ ಹಣ ಬಿಡುಗಡೆ ಮಾಡ್ತಾರೆ. ಆದ್ರೆ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ವಾರ್ಡ್ ರೋಡ್ಗಳು ಸನ್ಮಾನ್ಯ ಅಧ್ಯಕ್ಷರೇ. ಪ್ರತಿ ಪಂಚಾಯತ್ ಪ್ರತಿ ವಾರ್ಡಲ್ಲಿ ಹೋದಂತ ಬೂತ್ ಅಂತ ಸಮಯದಲ್ಲಿ ವಾರ್ಡ್ ರೋಡ್ಗಳು ನೋಡಿ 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 ಅಂತ ಹೇಳ್ತಾ ಇರ್ತಾರೆ. ಅದು ಉಪಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ಕೂಡ ತಂದಿದ್ದೇವೆ. ಉಪಮುಖ್ಯಮಂತ್ರಿಗಳು 2 ವರ್ಷ ಕಂಪ್ಲೀಟ್ ಆದ್ಮೇಲೆ ಐತಿಹಾಸಿಕ ತೀರ್ಮಾನವನ್ನ ಅನೇಕ ಕಾರ್ಯಕ್ರಮಗಳನ್ನ ಬೆಂಗಳೂರಲ್ಲಿ ಮಾಡಿದ್ದಾರೆ.
ಯಾವುದು ಇಂಥದ್ದು ಮಾಡಲಿಲ್ಲ ಅಂತಕ್ಕಂಥದ್ದಿಲ್ಲ. ಆದ್ರೆ ಅವರಿಗೆ ಎಂಟದೇ ಗುಂಡಿಗೆ ಒಂದು ಒಳ್ಳೆ ಡಿಸಿಷನ್ ಬೆಂಗಳೂರಲ್ಲಿ ತೆಗೆದುಕೊಳ್ತಕ್ಕಂಥದ್ದನ್ನ ನಾನು ಬಹಳ ಹತ್ರದಿಂದ ನೋಡಿದ್ದೇನೆ. ಅದಕ್ಕೆ ಬೆಂಗಳೂರಿನ ಎಲ್ಲ ಶಾಸಕರುಗಳು ಕೂಡ ಒಗ್ಗಟ್ಟಾಗಿ ಅವ್ರು ಏನ್ ಮಾಡ್ತಿದ್ದಾರೆ ಅವರಿಗೆ ಸಂಪೂರ್ಣ ಬೆಂಬಲ ಕೂಡ ಕೊಡ್ತಾ ಇದ್ದೇವೆ. ಅದರಿಂದ ಮುಂದಿನ ದಿವಸಗಳಲ್ಲಿ ಈಗ ಫೆಬ್ರವರಿ ಮಾರ್ಚ್ಗೆ ಕಾರ್ಪೊರೇಷನ್ ಚುನಾವಣೆ ಮಾಡಬೇಕು ಅಂತಕ್ಕಂಥದ್ದು ಹೊರಟಿದ್ದಾರೆ ಗ್ರೇಟರ್ ಬೆಂಗಳೂರು. ಅದಕ್ಕಿಂತ ಮುಂಚೆ ನಮ್ಮ ಎಲ್ಲ ಕ್ಷೇತ್ರಗಳಿಗೆ ಅನುದಾನ ಬಿಡುಗಡೆ ಆದ್ರೆ ನಾವು ಜನಗಳಿಗೆ ಫೇಸ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಆಮೇಲೆ 5 ಕಸದ ಘಟಕಗಳು ಸನ್ಮಾನ್ಯ ಅಧ್ಯಕ್ಷರೇ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದಾರೆ, ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಅದು 5 ಘಟಕಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂತಕ್ಕಂಥದ್ದನ್ನ ತಮ್ಮ ಮುಖಾಂತರ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ.
ವಿಧಾನಸಭೆಯ ಅಧಿವೇಶನದೊಳಗೆ ಮಾತನಾಡಿ ಇದನ್ನು ಕೈ ಬಿಡಬೇಕು, ಬಿಟ್ಟುಬಿಡಿ, ಬಿಡಲೇಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ಇದು ಮೆಚ್ಚುವಂಥ ಸಂಗತಿ. ಸೋಮಶೇಖರ್ ಅವರು ಕೂಡ ಅಭಿನಂದಿಸಿದರೆ. ಅದೇ ರೀತಿ ಅವರು ಕೇವಲ ಅದಷ್ಟೇ ಮಾತಾಡಿಲ್ಲ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹಲವು ಕೆರೆಗಳಿಗೆ ಕಲುಷಿತ ನೀರು ಹೋಗ್ತಾ ಇದೆ, ಆ ಕುರಿತಂತೆಯೂ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು. ಈ ಕಸದ ಘಟಕದ ಸಮಸ್ಯೆ ಹಲವಾರು ವರ್ಷಗಳಿಂದ ಇದೆ, ರಾಜಕೀಯವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಕಳೆದ ಬಾರಿ ಚುನಾವಣೆಯಲ್ಲಂತೂ ಕಸ ವಿಚಿತ್ರವಾದ ರೀತಿಯೊಳಗೆ ವಾಸನೆ ಬಡಿಯಲಿಕ್ಕೆ ಆರಂಭವಾಗಿತ್ತು. ಎಷ್ಟು ಜನರಿಗೆ ವಾಸನೆಯಾಗಿತ್ತೋ ಗೊತ್ತಿಲ್ಲ. ಚುನಾವಣೆಯ ವಾಸನೆಗಿಂತ ಕಸದ ವಾಸನೆ ಜಾಸ್ತಿಯಾಗಿ ಚುನಾವಣೆಯ ವಾಸನೆ ಒಳಗೆ ಸೇರಿಕೊಂಡು ಹೋಗಿ ಸಾಕಷ್ಟು ತೊಂದರೆಯಾದಂಥದ್ದು. ಆ ಬಗ್ಗೆಯೂ ಕೂಡ ಚರ್ಚೆಯನ್ನು ಮಾಡಿ ಕಸದ ಘಟಕವನ್ನು ತೆರವುಗೊಳಿಸಬೇಕು, ಸ್ಥಳಾಂತರಗೊಳಿಸಬೇಕು ಅಂತೇಳಿ ಮತ್ತೆ ಆಗ್ರಹಿಸಿದ್ದಾರೆ. ಅದಕ್ಕೆ ಬನಶಂಕರಿ 6ನೇ ಹಂತದ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಮಹೇಶ್ ರವರು ಸೋಮಶೇಖರ್ ಅವರನ್ನು ಅಭಿನಂದಿಸಿದ್ದಾರೆ. ನಮ್ಮ ಪರವಾಗಿ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ, ಸದನದಲ್ಲೂ ಕೂಡ ಮಾತನಾಡಿದ್ದಾರೆ ಅಂತೇಳಿ ಅಂತ. ಹಾಗೆ ವೈಟ್ ಟಾಪಿಂಗ್ ಆಗ್ತಾ ಇರೋದ್ರ ಬಗ್ಗೆ ಕೂಡ ಚರ್ಚೆಯನ್ನು ಮಾಡಿ, ವೈಟ್ ಟಾಪಿಂಗ್ ಆಗ್ತಾ ಇದೆ, ಆದರೆ ವಾರ್ಡ್ಗಳ ಸಣ್ಣ ಸಣ್ಣ ರಸ್ತೆಗಳಿಗೆ ಅನುದಾನ ಬಿಡುಗಡೆ ಮಾಡಿಲ್ಲ, ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಆಗ್ರಹಿಸಿದ್ದಾರೆ. ಆ ಮೊದಲಿಗೆ ಪ್ರಥಮ ದರ್ಜೆ ಕಾಲೇಜಿಗೆ 5 ಎಕರೆ ಜಾಗ, ಹೆರಿಗೆ ಆಸ್ಪತ್ರೆಗೆ 3.25 ಎಕರೆ ಜಾಗವನ್ನು ಕೊಟ್ಟಿರೋದಕ್ಕೆ ಅಭಿನಂದಿಸಿದ್ದಾರೆ. ಸೋಮಶೇಖರ್ ಅವರು ಶಾಶ್ವತವಾದ ಕಾರ್ಯವನ್ನು ನಿರ್ವಹಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ, ಅಭಿನಂದನೆಗಳು. ಈ ಮೊದಲಿಗೆ ಇನ್ನೊಂದು ಅಂತಂದರೆ, ನೀವು ಈ ಹಿಂದೆ ತೆಗೆದುಕೊಂಡಂತಹ ಸರ್ಕಾರಿ ಕಾಲೇಜಿನ ಜಾಗ ಏನಾಗಿದೆ, ಅದಕ್ಕೇನಾದ್ರು ಒಂದು ಶಾಶ್ವತವಾದ ಮುಕ್ತಿಯನ್ನು ಕೊಡಬೇಕು ಅನ್ನುವಂಥದ್ದನ್ನು ಕೂಡ ಈ ಮೂಲಕ ನಾವು ಆಗ್ರಹಿಸ್ತಾ ಇದ್ದೇವೆ. ಇಲ್ಲ ಪಕ್ಕದ ಕಾಲೇಜಿನವ್ರಿಗೆ ಪಾರ್ಕಿಂಗಿಗೆ ಅದನ್ನು ಮಾರಾಟ ಮಾಡಿಸ್ಬಿಡಿ, ಇಲ್ಲ ಅಲ್ಲೊಂದು ರಂಗಮಂದಿರವನ್ನಾದರೂ ಕಟ್ಟಿ. ಈ ಭಾಗ ಒಂದು ರಂಗಮಂದಿರವೂ ಇಲ್ಲ, ಹೇಗಿದ್ದರೂ ಪಿಲ್ಲರ್ಗಳ ರೈಸ್ ಮಾಡಿಬಿಟ್ಟಿದ್ದೀರಿ, ರಂಗಮಂದಿರವನ್ನಾದರೂ ಕಟ್ಟುವುದರ ಮೂಲಕವಾಗಿ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಅವಕಾಶವನ್ನಾದರೂ ಮಾಡಿಕೊಡಿ, ಅಥವಾ ಬೇರೆ ಏನಾದರೂ ಬಳಕೆಗೆ ಉಪಯೋಗಿಸಿ, ಅದು ಪಾರ್ಕ್ ಅಂತೆ ಮತ್ತೊಂದಂತೆ ಮುಗಿದೊಂದಂತೆ ಅಂತಾಗಿ ಅಲ್ಲಿ ಪಾರ್ಕ್ ಅಂತೆ ಅಂತ ಹೇಳಿ ಈಗ ಪಾರ್ಕಿಂಗ್ ಅಂತೆ ಅಂತ ಅಧಿಕೃತವಾಗಿದೆ, ಇದನ್ನು ಗಮನಿಸಬೇಕು ಅಂತ ಹೇಳ್ತಾ ಎಸ್ ಟಿ ಸೋಮಶೇಖರ್ DKಶಿಗೆ ಆಪ್ತರಾದರೂ ಬಿಡಲಿಲ್ಲ. ಜನತೆಯ ಪರವಾಗಿ ನಿಂತ ಸೋಮಶೇಖರ್ ಅವರನ್ನು ರೈತರ ಪರವಾಗಿ ನಾವು ಅಭಿನಂದಿಸ್ತಾ ಇದ್ದೇವೆ.
ಡಿಕೆಶಿ ಅವರ ಜೊತೆ ಮಾತುಕತೆಯನ್ನು ಕೂಡ ಮುಂದುವರಿಸ್ತಾರೆ ಅವರು ಅಂತೇಳಿ ಭಾವಿಸ್ಕೋತಾ ಈ ವಿಶೇಷ ಸುದ್ದಿ, ವಿಶೇಷ ಮಾಹಿತಿ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.